ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಕಳೆದ ವಾರಾಂತ್ಯದಲ್ಲಿ ಅಮೆರಿಕದ ಹಲವು ರಾಜ್ಯಗಳಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಪ್ರಾಕೃತಿಕ ವಿಕೋಪ ಕಂಡುಬಂದಿದೆ. ಹಿಂಸಾತ್ಮಕ ಸುಂಟರಗಾಳಿಗಳು, ಕಣ್ಣು ಕುಕ್ಕುವ ಧೂಳಿನ ಬಿರುಗಾಳಿಗಳು ಮತ್ತು ವೇಗವಾಗಿ ಚಲಿಸುವ ಕಾಡ್ಗಿಚ್ಚುಗಳು ಇಲ್ಲಿ ಉಂಟಾಗಿವೆ. ಸದ್ಯದ ಮಾಹಿತಿ ಪ್ರಕಾರ ಇದರಿಂದ 37 ಜನರು ಸಾವನ್ನಪ್ಪಿದ್ದಾರೆ. 9 ರಾಜ್ಯಗಳಲ್ಲಿ ಸುಂಟರಗಾಳಿ ಎದ್ದಿದ್ದು, ಅವುಗಳಲ್ಲಿ Kansas, Oklahoma, Mississippi, Arkansas, Texas, Alabama ಮತ್ತು ಮಿಸೌರಿಯಾದಂತಹ ಸಾವು ನೋವುಗಳು ದಾಖಲಾಗಿವೆ. ಕೇವಲ ಸುಂಟರಗಾಳಿ ಮಾತ್ರವಲ್ಲದೆ 50ಕ್ಕೂ ಹೆಚ್ಚು ಹವಾಮಾನ ವೈಪರೀತ್ಯ ಒಮ್ಮೆಲೆ ಕಂಡುಬರ್ತವೆ. ಇದರಿಂದ ಊರಿಗೆ ಊರೇ ನಾಶವಾಗ್ತಾ ಇದ್ದು, ಜನರು ಮನೆ, ಅಂಗಡಿ, ವಾಹನ ಸೇರಿದಂತೆ ಯಾವುದನ್ನ ಬಿಡದೆ ಸುಂಟರಗಾಳಿ ಧ್ವಂಸ ಮಾಡ್ತಿದೆ. ಪ್ರತಿ ಗಂಟೆಗೆ 265 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ. ಇದರಿಂದ 3 ಲಕ್ಷ ಮನೆಗಳಿಗೆ ವಿದ್ಯುತ್ ಕಡಿತವಾಗಿದ್ದು, ಒಕ್ಲಹೋಮದಲ್ಲಿ ಕಾಡ್ಗಿಚ್ಚಿನ ಪರಿಣಾಮ 300 ಮನೆ ಸುಟ್ಟು ಹೋಗಿವೆ. 1,20,000 ಎಕರೆ ಬೂದಿಯಾಗಿದೆ. ಹೀಗಾಗಿ 10 ಕೋಟಿ ಜನರಿಗೆ ಈಗಾಗಲೇ ಅತಿ ಎಚ್ಚರಿಕೆಯ ಸೂಚನೆ ನೀಡಲಾಗಿದೆ. ಇನ್ನು ಮಧ್ಯಪಶ್ಚಿಮ ರಾಜ್ಯವು ಇತರ ರಾಜ್ಯಕ್ಕಿಂತ ಹೆಚ್ಚಿನ ಸಾವು ನೋವುಗಳನ್ನು ದಾಖಲಿಸಿದೆ. ರಾತ್ರಿ ಇಡೀ ಚಂಡಮಾರುತಗಳು ಕನಿಷ್ಠ 12 ಜನರನ್ನ ಬಲಿ ತೆಗೆದುಕೊಂಡಿವೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಗಸ್ತು ಮತ್ತು ಸ್ಥಳೀಯ ಸಂಸ್ಥೆಗಳು ಹಲವಾರು ಸ್ಥಳಗಳಲ್ಲಿ ಘಟನೆ ಕಾರ್ಯಾಚರಣೆಯನ್ನ ಮುಂದುವರಿಸಿವೆ ಎಂದು ಮಿಸೌರಿ ರಾಜ್ಯ ಹೆದ್ದಾರಿ ಗಸ್ತು ತಿಳಿಸಿದೆ. ಚಂಡಮಾರುತ, ಗುಡುಗು ಸಹಿತ ದೊಡ್ಡ ಆಣೆಕಲ್ಲುಗಳಿಂದ ಕೆಲವು ಪ್ರದೇಶಗಳಿಗೆ ತೀವ್ರವಾಗಿ ಪರಿಣಾಮವಾಗಿದೆ. ರಸ್ತೆಗಳಲ್ಲಿ ಮನೆಗಳ ಮೇಲೆ ಮರಗಳು ಮತ್ತು ವಿದ್ಯುತ್ ತಂತಿಗಳು ಉರುಳಿ ಬಿದ್ದಿವೆ ಹಾಗೂ ವಸತಿ ಮತ್ತು ವಾಣಿಜ್ಯ ಕಟ್ಟಡಗಳಿಗೆ ಅಧಿಕ ಹಾನಿಯಾಗಿದೆ. ಅಲ್ಲದೆ ದೇಶದಾದ್ಯಂತ ಚಲಿಸುವ ಬೃಹತ್ ಸುಂಟರಗಾಳಿಯು ಧೂಳಿನ ಬಿರುಗಾಳಿಗಳನ್ನ ಪ್ರಚೋದಿಸಿತು ಹಾಗೂ ಇದೇ ಸಮಯದಲ್ಲಿ ಒಣ ಪ್ರದೇಶದಲ್ಲಿ 100ಕ್ಕೂ ಹೆಚ್ಚು ಕಾಡ್ಗಿಚ್ಚುಗಳನ್ನ ಉಂಟು ಮಾಡಿತು. 100 ಮಿಲಿಯನ್ಗಿಂತಲೂ ಹೆಚ್ಚು ಜನರು ವಾಸಿಸುವ ಪ್ರದೇಶದ ಮೇಲೆ ಚಂಡಮಾರುತ ಸೇರಿದಂತೆ ಧೂಳು ಮಿಶ್ರಿತ ಗಾಳಿಯು ತೀವ್ರ ಹವಾಮಾನ ಪರಿಣಾಮ ಬೀರುವ ಮುನ್ಸೂಚನೆಯನ್ನ ಅಮೆರಿಕದ ಹವಾಮಾನ ಇಲಾಖೆ ಈಗಾಗಲೇ ನೀಡಿದೆ. ಇನ್ನು ಕೆನಡಾದ ಗಡಿಯಿಂದ ಟೆಕ್ಸಸ್ವರೆಗೆ ಗಂಟೆಗೆ 130 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಸಾಧ್ಯತೆ ಇದೆ ಎಂದು ಊಹಿಸಲಾಗಿದೆ. ಇದು ಶೀತ ಹವಾಮಾನದ ಉತ್ತರ ಪ್ರದೇಶಗಳಲ್ಲಿ ಹಿಮಪಾತದ ಪರಿಸ್ಥಿತಿಯನ್ನ ಮತ್ತು ದಕ್ಷಿಣದಲ್ಲಿ ಬೆಚ್ಚಗಿನ ಒಣ ಪ್ರದೇಶಗಳಲ್ಲಿ ಕಾಡ್ಗಿಚ್ಚಿನ ಅಪಾಯಗಳನ್ನು ತಂದೊಡ್ಡುತ್ತದೆ.
ಈ ರೀತಿಯ ವಿರುದ್ಧ ಹವಾಮಾನ ವೈಪರೀತ್ಯಕ್ಕೆ ಕಾರಣ ತಿಳಿಯುವುದಾದ್ರೆ, ವಾಯುಮಂಡಲದಲ್ಲಿ ಗಾಳಿಯ ವೇಗ ಮತ್ತು ಉಷ್ಣಾಂಶದ ಏರುಪೇರಿನಿಂದ ಸುಂಟರಗಾಳಿ ಉಂಟಾಗುತ್ತೆ. ಒಂದು ಪ್ರದೇಶದಲ್ಲಿ ಬೀಸುವ ಶೀತ ಗಾಳಿ ಇನ್ನೊಂದು ಕಡೆಯಿಂದ ಬೀಸುವ ಒಣಗಾಳಿಯು ಒಮ್ಮೆಲೆ ಸಂಧಿಸಿದಾಗ ಹವಾಮಾನದಲ್ಲಿ ಅಸ್ಥಿರತೆ ಉಂಟಾಗಿ ಭೂಮಿಯ ಗುರುತ್ವಾಕರ್ಷಣಾ ಬಲದಿಂದ ಅದು ಧರೆಗೆ ಅಪ್ಪಳಿಸಿ ಇಂತಹ ಅಪಾಯಗಳಿಗೆ ಗುರಿಯಾಗತ್ತೆ. ಈಗ ಅಮೆರಿಕಾದಲ್ಲೂ ಅದೇ ಪರಿಸ್ಥಿತಿ ಉಂಟಾಗಿದ್ದು, ನ್ಯೂ ಮೆಕ್ಸಿಕೋದಿಂದ ಬೀಸಿದ ಒಣಗಾಳಿ ಹಾಗೂ ಕೆನಡಾದಿಂದ ಶೀತಗಾಳಿ ಬೀಸಿ ಎರಡೂ ಸಂಧಿಸಿ ಉಂಟಾದ ಸುಳಿಯಿಂದ ಸುಂಟರಗಾಳಿ ಎದ್ದಿದೆ. ಬೆಟ್ಟ ಗುಡ್ಡ ಪರ್ವತಗಳಿರುವ ಪ್ರದೇಶದಲ್ಲಿ ಇಂತಹ ಚಂಡಮಾರುತಗಳು ಅಪಾಯ ಕಡಿಮೆ. ಆದರೆ ಸಮತಟ್ಟಾದ ಬಯಲು ಪ್ರದೇಶದಲ್ಲಿ ಅಧಿಕವಾಗಿ ಸುಂಟರಗಾಳಿ ಬೀಸ್ತದೆ. ಈ ಕಾರಣದಿಂದಾಗಿ ಮಧ್ಯ ಮತ್ತು ದಕ್ಷಿಣ ಅಮೆರಿಕದಲ್ಲಿ ಪರ್ವತಗಳಿಲ್ಲದೆ ಚಂಡಮಾರುತ ಅಪಘಾತ ಉಂಟಾಗಿದೆ. ಈ ದೇಶದಲ್ಲಿ ಇಂತಹ ಪ್ರಾಕೃತಿಕ ವಿಕೋಪ ಹೊಸತೇನಲ್ಲ. ಪ್ರತಿ ವರ್ಷ 1200ಕ್ಕೂ ಅಧಿಕ ಸುಂಟರಗಾಳಿ ಇಲ್ಲಿ ಏಳ್ತವೆ. ಆದರೆ ಈ ಚಂಡಮಾರುತದೊಂದಿಗೆ 50ಕ್ಕೂ ಹೆಚ್ಚು ಹವಾಮಾನ ವೈಪರೀತ್ಯ ಒಮ್ಮೆಲೆ ಉಂಟಾಗ್ತಾ ಇರುವುದು ಅಧಿಕ ಸಾವು ನೋವುಗಳಿಗೆ ಕಾರಣವಾಗ್ತಿದೆ. ಇನ್ನು ಅತಿ ಪರಿಣಾಮವಿರುವ ಪ್ರದೇಶದಲ್ಲಿ ಈಗಾಗಲೇ ಜನರನ್ನ ಸ್ಥಳಾಂತರ ಮಾಡಿದ್ದು, ಕೆಲವೆಡೆ ರೆಡ್ ಫ್ಲಾಗ್ ಅನ್ನ ಹವಾಮಾನ ಇಲಾಖೆ ನೀಡಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಾಮಾಜಿಕ ಮಾಧ್ಯಮಗಳ ಮೂಲಕ ಸಾರ್ವಜನಿಕರಿಗೆ ಪರಿಸ್ಥಿತಿಯ ಸೂಚನೆ ಹಾಗೂ ಧೈರ್ಯ ನೀಡುತ್ತಿದ್ದಾರೆ. ಇದಾಗಿತ್ತು ಅಮೆರಿಕಾದಲ್ಲಿ ಉಂಟಾದ ಪ್ರಾಕೃತಿಕ ವಿಕೋಪ ಹಾಗೂ ಅದಕ್ಕೆ ಕಾರಣವಾದ ಅಂಶಗಳ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳೊಂದಿಗೆ ಭೇಟಿಯಾಗ್ತೇವೆ. ಇದು One Point TV.